ನಮಸ್ಕಾರ ಸ್ನೇಹಿತರೆ, welcome back to my new vlog. So ಬೆಳಗ್ಗೆ ಬೇಗ ಎದ್ದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದ್ಕೊಂಡ್ರಾ? ಸೊ ನನ್ನ ಮಾವನ ಮಗಳ ಮದುವೆ ಇತ್ತು. ಸೊ ಮದುವೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಎದ್ದು ರೆಡಿ, ಅಲ್ಲಿ ಹೋಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡಿ ನಾವು ಸೀದಾ ಸಿರ್ಸಿ ಕಡೆಗೆ ನಮ್ಮ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸೊ ನೋಡಿ, ನೇಚರ್ ಎಷ್ಟು ಚೆನ್ನಾಗಿದೆ. ಇದು ನಮ್ಮ ಮಲೆನಾಡು. ಸೊ ಮಲೆನಾಡು ತಾಳಗುಪ್ಪ ಹತ್ರ ಹೋಗ್ತಾ ಇದ್ದೀವಿ ನಾವು. ಸಾಗರದಿಂದ ಸಿರ್ಸಿಗೆ ಹೋಗ್ತಾ ಇದ್ವಿ. ಸೊ ನೋಡಿ, ಜೊತೆಗೆ ನಮ್ಮ KSRTC bus ಕೂಡ ಮುಂದೆ ಹೋಗ್ತಾಯಿತ್ತು ನಂಗೆ. ಗೈಸ್ ನೋಡಿ, ಔಟ್ಫಿಟ್ ರೆಡಿ ಮಾಡಿದ್ದಾಳೆ. Then Vasuki ಇವಳೇ ರೆಡಿ ಮಾಡಿದ್ದು. ಸೊ ನಮ್ಮ ಅಕ್ಕ ರೆಡಿ ಆಗ್ತಾಳೆ. ಅಕ್ಕಯ್ಯ ಹಾಯ್. ರೆಡಿ ಆಗ್ತದಾಳೆ. ಸೊ ನೋಡಿ ಗೈಸ್, ಔಟ್ಫಿಟ್ ಕೊನೆಗೆ ತೋರಿಸ್ತೀನಿ ಔಟ್ಫಿಟ್ಟು. ನೋಡಿ ಗೈಸ್, ಈಗ ರೆಡಿ ಮಾಡಾಳೆ ವಾಸುಕಿ. ಹೇಗೆ ಕಾಣ್ತಾ ಇದ್ದೀನಿ ನೀವು ಹೇಳಬೇಕು. ಸೊ ಗೈಸ್, ನೀವು ಔಟ್ಫಿಟ್ ಹೇಗಾಗಿದೆ ಅಂತ ನೀವು ಹೇಳಬೇಕು. ಹೀಗೆ ರೆಡಿ ಮಾಡಿ ಜಡೆ. ಸೊ ಗೈಸ್, ವರನ ದಿಬ್ಬಣವನ್ನು, ಮದುಮಗನ ದಿಬ್ಬಣವನ್ನು ಎದುರುಗೊಳ್ತಾ ಇದ್ದೀವಿ. ಸೊ ಗೈಸ್ ನೋಡಿ, ನಾವು ಹೇಗೆ ತಯಾರಾಗಿದ್ದೀವಿ ಅಂತ. ಅತ್ತಿಗೆ, ಅಕ್ಕ, ತಂಗಿ ಎಲ್ಲ ನಾವು ಈ ಕಡೆ ಕೂತಿದ್ವಿ. ಸೊ ಅಲ್ಲಿ ಏನೋ ಸ್ಟೇಜ್ ಮೇಲೆ ಶಾಸ್ತ್ರಗಳೆಲ್ಲ ನಡೀತಾ ಇದ್ವು.
ಖಲು ಭವತಿ ಪಿತ್ರೋ ರತಿಮತೆ महत्यागतया युक्तां सत्यभामा समन्वितां सुदर्शनधरां वन्दे सभां विष्णोरिवाकृतिं विद्वन्पूर्णक्षमकरं सर्वोपकारोदयं सन्मार्गाविरतं तमस्प्रतमसप्रत्नोति सत्यास्पदं ब्रह्मावासमशेषवेदनिलयं विद्याधराराधितं भक्त्यारकम् अनेन वन्दनेनैव सर्वोपचाराः सन्विधि भवन्तः अनुगृह्णन्तु।
ರಾಘವಣ್ಣ. ನ್ಯಾಯ ಮಾಡ. ಹಾಯ್, ನಮ್ಮ ಬಾವ ಇವರು. ಚಿಕ್ಕಪ್ಪ, ಹಾಯ್ ಮಾಡಿ ಒಂದು.
ನನಗೆ ಎಡಿಟ್ ಮಾಡ್ತೀಯಲ್ಲ?
ಶಶಾಂಕ್.
ನಾನು ನಾನು ತೋರಿಸಿದ್ದು.
ರಾಘವಣ್ಣ. ನನ್ನ ಆದಿತ್ಯ. ಇವ್ರನ್ನ ಸೋದರತ್ತೆ ಕುಮಟದಲ್ಲಿದ್ದಾರೆ. ಅತ್ತೆ, ಹಾಯ್ ಮಾಡೋದು. ಹಾಯ್. ಇವಳು ಆಸ್ ಯೂಶುವಲ್ ಪೂರ್ಣಿಮಾ ಮೈಸೂರಲ್ಲೇ. ಇವರು ಟೀಚರು. ಅದಕ್ಕೆ ನೋಡಿ, ನಮಸ್ಕಾರ ಹೇಳಿದ್ರೆ ಗೊತ್ತಾಗತ್ತೆ ಟೀಚರ್ಗಳಲ್ವಾ, ಇಂಥ ಸಂಸ್ಕಾರ ಅವ್ರ ಶಾಲೆ ಆಗಿದೆ, ಮತ್ತೆ ಅವರ ಅಪ್ಪ ಅಮ್ಮ ಕಲಿಸಿದ ಒಂದು ಸಂಸ್ಕಾರ. Then ನಮ್ಮ ದೊಡ್ಡಮ್ಮ, ಇವರ ಮಮ್ಮಿ ದೊಡ್ಡಮ್ಮ. ದೊಡ್ಡಮ್ಮ, ಹಾಯ್ ಮಾಡಿ. ಹಾಯ್. ಅವರೆಲ್ಲ ಫುಲ್ ಮಾವ ಸೀರೆ ಎಲ್ಲ, ಅಕ್ಕ ದಿಕ್ಲೆಲ್ಲ ಮ್ಯಾಚಿಂಗ್ ಸೀರೆ ಮಾಡ್ಕೊಬಿಟ್ಟಿದ್ದಾರೆ ಫುಲ್ಲು. ಸೊ ಹೀಗಿದೆ ಮದುವೆ ಮನೆ. ಅಲ್ಲಿ ನನ್ನ ಸಿಸ್ಟರ್ ಅಲ್ಲಿ ಕೂತಿದ್ದಾಳೆ, ಇಲ್ಲಿ ಇಲ್ಲಿ ಇಲ್ಲಿ.
ದೇವರಿಗೆ ಶ್ರೇವಂತಿಗೆ ಹೂವಿದೆ.
ಇಲ್ಲಿ ಕೂತಿದ್ದಾಳೆ.
ಅವಳು ಸುವರ್ಣ ಚಿಕ್ಕಿ, ಅವಳು ಫುಲ್ ಬ್ಯುಸಿ ಇದ್ದಾಳೆ. ಸುವರ್ಣ ಚಿಕ್ಕಿ, ಹಾಯ್ ಮಾಡು ಸುವರ್ಣ ಚಿಕ್ಕಿ. ಎಸ್, ನನ್ನ ದೊಡ್ಡಮ್ಮನ ಮಗಳು ಪೂರ್ಣಿಮಾ, ಅವಳು ಅತ್ತಿಗೆ, ಇವಳು ನನ್ನ. ಸೊ ನಾವೆಲ್ಲ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಾದ್ರೂ ನಾವು ನಾಲ್ಕು ಜನ. ಇನ್ನೊಬ್ಳು miss, Pavitra, miss you so much ಅಲ್ವಾ? ಬರ್ತಾರೆ ಬರ್ತಾರೆ, ಜಾಯ್ನ್ ಆಗ್ತಾರೆ, ಪವಿತ್ರ ಜಾಯ್ನ್ ಆಗ್ತಾರೆ. ಹಾಡು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಇವ್ರು ಮೂರು ಜನ ಹಾಡು ಹೇಳೋರು, ಮತ್ತೊಬ್ಳು ಮಿಸ್ ಆಗಿದ್ದಾಳೆ. ಸೊ ನೋಡಿ, ಇದು ಗೌರಿ ಪೂಜೆ ಮಾಡಿದ್ದು. ಸೊ ಇಲ್ಲೆಲ್ಲ ಹಾಡು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಂದೆರಡು ಹಾಡು ಹೇಳಾಯಿತು, then ಇನ್ನೂ ಎರಡು ಹಾಡಿದೆ ಹೇಳಬೇಕು. ಸೊ ನಿನ್ನೆ ಪ್ರಿಂಟೌಟ್ ತಗೊಂಬಂದಿದ್ವಿ. ಸೊ ಪ್ರಿಂಟೌಟ್ ತಗೊಂಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮತ್ತೆ ಒಂದು hi hi hi. Yes, ವಂದನತೆ is here. Hi Sui ಚಿಕ್ಕಿ, ನಮ್ಮ ಮದುಮಗಳು ನೋಡಿ, ದೃಷ್ಟಿ ಆಗತ್ತೆ ನಮ್ಮ ಮದುಮಗಳಿಗೆ. Then ವಿದ್ಯಾರ್ಥಿ, then ವಿದ್ಯೆ ವಿದ್ಯೆ ವಿದ್ಯೆ. Then ನಮ್ಮ ಸಿಸ್ಟರ್ಸ್, ಕಸಿನ್ಸ್ ಎಲ್ಲ ಇಲ್ಲೇ ಇದ್ದಾರೆ. ನಮ್ಮ ಚಿಕ್ಕೂಸ್ ಇಲ್ಲೇ ಇದ್ದಾಳೆ. ಗ್ಯಾಂಗ್ ನೋಡಿ ಇಲ್ಲಿ, ಲೇಡೀಸ್ ಗ್ಯಾಂಗು. ನಮ್ಮ ಪಾಪ ಪವಿತ್ರ ಈಗ ಜಾಯಿನ್ ಆದ್ಲು. ಸುಶಿತಾ, ಪವಿತ್ರ, ಸುವರ್ಣ ಚಿಕ್ಕಿ, ಮೆಂಟ್ಲಿ.
ಎಲ್ಲ ಒಬ್ಬೊಬ್ಬರದಿಗೆ ಒಬ್ಬರೇ ಗೊತ್ತು. ದಿನ ನೋಡ್ಕೊತ ಹೋಗ್ಬೇಕಾನೆ ಅದು ಗೊತ್ತು ಇವತ್ತು.
ಏ ತಾಳೆ, ನಾನು ದೊಡ್ಡತ್ತ ಮಾತಾಡ್ತೀನಿ. ಅದೇ ಕೆಲಸ ಅಲ್ಲದೆ.
ಹಾ ನೋಡು, ಮಾವ ಬಂದ. ಇವು ನನ್ನ ತಮ್ಮ, ಲಾಸ್ಟ್ ಇಯರ್ ಮದುವೆ ಆಗಿತ್ತು. ಸೊ ಅವನು ವಿಶ್ವ. ಸೊ ಅವನ ವೈಫ್ ರೋಶ್ನಿ. ಹಾಯ್ ಮಾಡಿ, ಹಾಯ್. ರಾಘವಣ್ಣ ಹೋಗ್ಬಿಟ್ಟ ಅಲ್ಲಿ.
ಮುಹೂರ್ತ ಭಟ್ರೆ, ಮುಹೂರ್ತ.
ಸೊ ಮದುವೆ ಎಲ್ಲ ಮುಗಿದು ಮದುಮಕ್ಕಳು ನಮ್ಮಲ್ಲಿ ರಾಜಹೋಮ ಅಂತ ಮಾಡ್ತಾರೆ. ಸೊ ರಾಜಹೋಮಕ್ಕೆ ಮದುಮಕ್ಕಳನ್ನ ಕರ್ಕೊಂಡು ಹೋಗಿದ್ರು. ಹಾಗಾಗಿ ಸ್ಟೇಜ್ ಖಾಲಿ ಇರೋದ್ರಿಂದ ನಾವು ಅಕ್ಕ ತಂಗಿದಿರು ಕಸಿನ್ಸ್ ಎಲ್ಲ ಸೇರಿಬಿಟ್ಟು ಒಂದು ರೀಲ್ಸ್ ಮಾಡೋಣ ಒಂದು ಎರಡು ಮೂರು ಹೇಳ್ಕೊಂಡು ನಾವು ನೋಡ್ತಾ ಇದ್ವಿ ಮೊಬೈಲಲ್ಲಿ. ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಆದರೂ ಕಷ್ಟಪಟ್ಟು ಮೊಬೈಲಲ್ಲಿ ನೋಡಿಬಿಟ್ಟು ನಾವು ಅಂತೂ ರೀಲ್ಸ್ ಮಾಡಿ ಒಂದೆರಡು ರೀಲ್ಸ್ ಮಾಡಿ ಒಂದು ಪುಟ್ಟ ಹೆಜ್ಜೆ ಹಾಕಿದ್ದೀವಿ ಗೈಸ್. ಒಂದು ಎಂಜಾಯ್ ಮಾಡಿದ್ದೀವಿ. ನಮ್ಮ ರಿಲೇಟಿವ್ಸ್ ಎಲ್ಲ ಹಾಗೆ, ನಮ್ಮ ಕಸಿನ್ ಸಿಸ್ಟರ್, ನಾವು ನಾಲ್ಕು ಜನ, ನಾಲ್ಕು ಐದು ಜನ ಇದ್ದೀವಿ. ಸೊ ನಾವು ಹಾಗೇ ಏನೇ ಒಂದು ಫಂಕ್ಷನ್ ಆಗಲಿ, ಚಿಕ್ಕದಿರಲಿ ದೊಡ್ಡದಿರಲಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ನಾವು. ಹಾಡು, ಡ್ಯಾನ್ಸು, ಅಂತ್ಯಾಕ್ಷರಿ, ಗೇಮ್ಸು ಅಂತ ಹೇಳ್ಬಿಟ್ಟು ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ನೀವು ಆಲ್ರೆಡಿ ನೀವು ಸ್ಕ್ರೀನಲ್ಲಿ ನೋಡ್ತಿರ್ಬೋದು ನಾವು ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀವಂತ.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Maybe someday you'll have it your way. Maybe someday it'll all work out. Until then, nope, a nope, a nope, a nope, definitely nope, a nope, nope, a nope. Probably never, ever, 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 ever gonna happen. Oh no.
ಎಲ್ಲ ನೀವು ಆರಾಮಾಗಿ ಊಟ ಮಾಡಿ ಹೇಳ್ಬೇಕು. ಅಲ್ಲ, ಈ ನಂಗಕ್ಕೆ ಮಗಳು ಮದುವೆ ಮಾಡಿ ಕಳ್ಸ್ಕೊಂಡು ಹೋಗ್ಕೊಂಡು ಊರಿಗೆ ಬೇರೆ ಈಗ ಇದು ಅಲ್ಲದೆ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ರಾಜೀವ ಕರಿಮಣಿ ಮಾಲೀಕ ರಾಜೀವ ನೀನಲ್ಲ, ಕರಿಮಣಿ ಮಾಲೀಕ ರಾಜೀವ ನೀನಲ್ಲ, ನಾನಲ್ಲ.
ಒಂದು ಸ್ವಲ್ಪ ಕ್ಲೋಸ್ ಅಪ್ ಅದೇ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ.
ಸೊ ಗೈಸ್, ಮದುವೆ ಎಲ್ಲ ಮುಗಿದು ಊಟಕ್ಕೆ ಬಂದಿದ್ದೀವಿ ನೋಡಿ. ಇಲ್ಲಿ ಕೂತಿದ್ದಾರೆ, ನಮ್ಮ ಗ್ಯಾಂಗ್ ಕೂತಿದ್ದೀವಿ ಊಟಕ್ಕೆ. ಇಲ್ಲಿ ಅತ್ತೆ ಕೂತಿದ್ದಾರೆ, ಇಲ್ಲಿ ಗ್ಯಾಂಗ್ ಕೂತಿದ್ದಾರೆ ಫುಲ್. ಇಲ್ಲಿ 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 ನೋಡಿ, ಇಲ್ಲಿ ನೋಡಿ. ಇಲ್ಲೆಲ್ಲ ಹಾಯ್ ಮಾಡಿ, ಹಾಯ್. ನಮಸ್ಕಾರ, ನಮಸ್ಕಾರ. ಊಟ ಮಾಡಿ. ಮಾವ ಎಲ್ಲರಿಗೂ ದುಡ್ಡು ಕೊಡ್ತಾ ಇದ್ದಾನೆ, ಕೊಡ ಮಾವ. ಯೂಟ್ಯೂಬಲ್ಲಿ ಮತ್ತೆ ಕೊಡ. ನೋಡಲು ನೋಡು ಮಾವ ದುಡ್ಡು ಕೊಡ್ತಾ ಇದ್ದ, ಕೊಡ. ನೋಡು, ವಿಡಿಯೋ ಮತ್ತೆ ಕೊಡ. ಚಿಲ್ಲರೆ ಕೊಡ್ತಾ ಇದ್ದ ಮಾವ ಹಾಡು ಹೇಳೋದಕ್ಕೆ. ನಂಗೆ 2 ರೂಪಾಯಿ ಅಂತೆ. ಅವಕ್ಕೆಲ್ಲ ಎಷ್ಟು? ಪೂರ್ಣಿಮಾಗೆ ಎಷ್ಟು ರೂಪಾಯಿ? ನಿಮ್ಗೆ ಎಷ್ಟು ರೂಪಾಯಿ ಹಾಡು ಹೇಳು? ಅಂಗಡಿ ಕೂತಿದ್ದ. ಮದುವೆ ಮನೆ ಮುಗೀತು, ಈಗ ಯಲ್ಲಾಪುರಕ್ಕೆ ಹೋಗಬೇಕು. ಸೊ ನಮ್ಮ ಪಯಣ ಯಲ್ಲಾಪುರ ಕಡೆಗೆ. ಸಂಜೆ ಸಮಯ ಸುಮಾರು ಒಂದು 5:30 ಆಗಿತ್ತು. ಸೊ ನಾವು ಮದುವೆ ಎಲ್ಲ ಮುಗಿಸಿ ಸಂಜೆ ಹೊತ್ತಿಗೆ ಮದುಮಕ್ಕಳನ್ನ ಕರ್ಕೊಂಡು ಮಂದುಮ್ಸಕ್ಕೆ ಹೋಗ್ತಾ ಇದ್ವಿ. ಮಂದುಮ್ಸಕ್ಕೆ ಮದುವೆ ನಡೆದಿದ್ದು ಸಿರ್ಸಿಲಿ. ಸೊ ಹುಡುಗನ ಮನೆಯವ್ರದ್ದು ಯಲ್ಲಾಪುರ, ಯಲ್ಲಾಪುರ ಹತ್ರ ಹುತ್ಕಾಂಡ ಅಂತ. ಸೊ ಅಲ್ಲಿಗೆ ನಾವು ಮಂದುಮ್ಸಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ನಾವು ಮಾತಾಡ್ತಾ ಮಾತಾಡ್ತಾ ಹುಡುಗನ ಮನೆ ಬಂದೇ ಬಿಡ್ತು. ಸೊ ಗೈಸ್, ನಾವು ಹುಡುಗನ ಮನೆಗೆ ಬಂದಿದ್ದೀವಿ ಈಗ ಮಂದುಮ್ಸಕ್ಕೆ. ಯಾವ ಊರಿದು? ಹುತ್ಕಾಂಡ. ಎಸ್, ನಮ್ಮ ಅಕ್ಕವ್ರು ನೋಡಿ ಈಗ ರೆಡಿಯಾಗಿದ್ದಾರೆ. ನಾವೆಲ್ಲ ಡ್ರೆಸ್ ಹಾಕಿದ್ದೀವಿ ಗೈಸ್, ಅಂತಕಂದ್ರೆ ಬೆಳಗಿಂದ ಸೀರೆ ಉಟ್ಟು ಉಟ್ಟು ಸುಸ್ತಾಗಿ ಅಲ್ವಾ, ಡ್ರೆಸ್ ಹಾಕಿದ್ದೀವಿ. ಅಲ್ಲೊಬ್ಳಿದಲ್ಲಿ ನೋಡಿ, ವೈಟ್ ಆ್ಯಂಡ್ ವೈಟು. ಇನ್ನೊಬ್ಳು ಮುಂದೋದ್ಲು.